Subscribe to my channel.
Hi, hello ಎಲ್ರಿಗೂ, welcome back to my channel. ಇವತ್ತು ನನ್ನ ಮಕ್ಕಳದ್ದು ಆ್ಯನ್ಯುವಲ್ ಡೇ ಇದೆ. ಈಗ 8 ಗಂಟೆ ಆಗಿದೆ ನೋಡಿ, 9 ಗಂಟೆ ಅಷ್ಟರಲ್ಲಿ ರೆಡಿ ಆಗಬೇಕು. ರಿಷಿ ಹೆಂಗೆ ಮಲ್ಕೊಂಡು ಒದ್ದಾಡ್ತಾ ಇದ್ದಾನೆ. ಇವಂದೇ ಫಸ್ಟ್ ಡೇ ಫಂಕ್ಷನ್ ಇರೋದು ಮಧ್ಯಾಹ್ನದವರೆಗೂ. ಎದ್ರೊಳಿ ಮೇಲೆ. ಆಗಲೇ ಮೊಯಿ ಎದ್ದು ಬಂದು ಕೂತಿದ್ದ. ಅದಾದಮೇಲೆ ನಾನು ಮೊದಲೇ ಬೆಳಗ್ಗೆನೇ ಬೇಗ ಎದ್ದು ನಾಷ್ಟ ಎಲ್ಲ ಮುಗಿಸ್ಬಿಟ್ಟಿದ್ದೆ. ಇನ್ನು ಇವ್ರನ್ನ ರೆಡಿ ಮಾಡೋದು ಅಷ್ಟೇ ಆಗಿದ್ದಿತ್ತು. ನಾನು ರೆಡಿ ಆಗಬೇಕಾಗಿತ್ತಲ್ಲ, ಅವ್ರನ್ನ ಇಬ್ಬರನ್ನೂ ರೆಡಿ ಮಾಡಿದೆ. ಮೋಹಿದು 2 ಓ ಕ್ಲಾಕ್ ಮೇಲಿದೆ. ಅವ್ನು 2 ಓ ಕ್ಲಾಕಿಗೆ ನಾವು ಅಲ್ಲಿಗೆ ಕರ್ಕೊಂಡೋಗಿ ಬಿಡಬೇಕು, ಯಾಕಂದರೆ ಅವ್ರು ಅವಾಗ ರೆಡಿ ಮಾಡ್ತಾರೆ. ನಾವು ಇಲ್ಲಿಂದ ಯೂನಿಫಾರ್ಮ್ ಹಾಕ್ಕೊಂಡೇ ಕರ್ಕೊಂಡು ಹೋಗಬೇಕು. ಇವನನ್ನು ಫಸ್ಟು ಚಿಕ್ಕೊಂದೇ ಇದ್ದಿದ್ದು. ಚಿಕ್ಕೊಂದು 9 ಓ ಕ್ಲಾಕಿಂದ 12:30ವರೆಗೂ ಇದೆ. ಆಮೇಲೆ 12:30ಯಿಂದ ಇನ್ನು ಊಟಕ್ಕೆ ಬಿಟ್ಬಿಡ್ತಾರೆ. ಊಟ ಮನೇಲೇ ಮಾಡ್ಕೊಂಡು ಹೋಗಬೇಕು. ಅಲ್ಲೇನೂ ಅಷ್ಟೊಂದು ಕೊಟ್ಟಿರಲಿಲ್ಲ. ಆಲ್ರೆಡಿ ವಿನೋದ್ ಅವ್ರು ಹೋಗಿ ಸೀಟ್ ಹಿಡ್ಕೊಂಬಿಟ್ಟಿದ್ರು. ಯಾಕೆ ಅಂದರೆ ತುಂಬಾ ರಶ್ ಆಗಿ ಹೋಗ್ತಾರೆ, ಇನ್ನು ಬ್ಯಾಕ್ ಸೈಡ್ ಹೋಗ್ಬಿಟ್ರೆ ಫೋಟೋಗಳೆಲ್ಲ ಎಲ್ಲ ತಗೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರು ಫಸ್ಟೇ ಹೋಗಿದ್ರು. ನಮಗೂ ಹೇಳಿದರು 9 ಗಂಟೆಗೆ ಬಂದುಬಿಡಿ ಅಂತ. ನಮ್ಗೆ ಹೋಗೋಕ್ಕಾಗಿರಲಿಲ್ಲ. ಇವ್ರನ್ನೆಲ್ಲ ಎದ್ದು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕಾಗಿತ್ತಲ್ಲ, ಸೊ ಹಾಗಾಗಿ ನಾವು ಹೋಗಿ ಗಾಡಿ ಎಲ್ಲ ಪಾರ್ಕ್ ಮಾಡಿಬಿಟ್ಟು ಹೋದ್ವಿ. ಆಗಲೇ ಎಷ್ಟೊಂದು ಜನ ಎಲ್ಲ ಬಂದುಬಿಟ್ಟಿದ್ರು. ಇವನ್ನ ಕರ್ಕೊಂಡೋಗಿ ಅವ್ರ ಮಿಸ್ ಹತ್ರ ಬಿಡಬೇಕಾಗಿತ್ತು. ಹಾಗಾಗಿ ನಾನು ಮುಂದೆ ಫಸ್ಟ್ ಹೋಗಿರ್ತೀನಿ ಅಂದ್ಬಿಟ್ಟು ಗಾಡಿ ಪಾರ್ಕ್ ಮಾಡಿಬಿಟ್ಟು ಬಾ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ನಾನು ಹೋಗಿದ್ದೆ. ಇವರು ಆ್ಯನ್ಯುವಲ್ ಡೇನ ಸಂಭ್ರಮ ಅಂತ ಹೇಳಿ ಕರೀತಾರೆ. ಇವ್ರ ಸ್ಕೂಲಲ್ಲಿ ಆ ಥರ ಕರೀತಾರೆ. ಸೊ ಸಂಭ್ರಮಕ್ಕೆ ಹೋಗಿ ನಾವು ಎಲ್ಲ ಕೂತ್ಕೊಂಡ್ವಿ. ಕೂತ್ಕೊಂಡಾದ್ಮೇಲೆ ನಾನು ಸುಗುಣ ಅವ್ರ ಕೈಲಿ ಮತ್ತು ವಿನೋದ್ ಅವ್ರ ಕೈಲಿ ಹಾಯ್ ಹೇಳಿ ಅಂತ ಹೇಳ್ಬಿಟ್ಟು ಹಾಯ್ ಹೇಳಿಸ್ದೆ ಅವ್ರ ಕೈಯಲ್ಲಿ. ಅವರು ನಕ್ಕೊಂಡು ಹಾಯ್ ಮಾಡ್ತಾಯಿದ್ರು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡ್ರೆ ಏನೋ ಒಂಥರ ಖುಷಿ. ಹಾಗಾಗಿ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡಿದ್ವಿ. ಪಾಪ ವಿನೋದ್ ಅವ್ರು ಹೋಗಿ ಮೊದಲೇ ಸೀಟ್ ಹಿಡ್ದಿದ್ರು. ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು, ಸೀಟ್ ಹಿಡ್ದಿರೋದಕ್ಕೆ ಇದು ಮಾಡ್ತಿದ್ದಾರೆ ಬನ್ನಿ ಬೇಗ ಅಂತೇಳಿ. ಹಾಗೆ ನಾವು ಹೊರಟು ಬಂದ್ವಿ. ಹಾಗೆ ಚಿಕ್ಕ ಸಣ್ಣ ಪುಟ್ಟ ಬಂದಿರೋ ಗೆಸ್ಟ್ಗಳನ್ನೆಲ್ಲ ಇಂಟ್ರೊಡಕ್ಷನ್ ಮಾಡಿಬಿಟ್ಟು ಆಗಲೇ ಅವ್ರಿಗೆಲ್ಲ ಫ್ಲವರ್.
ಇವನ್ ಪರ್ಫಾರ್ಮೆನ್ಸ್ ಮುಗಿದ ತಕ್ಷಣ ಮನೆಗೆ ಹೊರಟೋದ್ವಿ. ಆಮೇಲೆ ಒಂದೆರಡು ಪರ್ಫಾರ್ಮೆನ್ಸ್ ನೋಡಿದ್ವಿ. 12 ಗಂಟೆ ಅಷ್ಟರಲ್ಲಿ ಮತ್ತೆ ಮನೆಗೆ ಹೊರಟೋದ್ವಿ. 2 ಗಂಟೆ ಕರೆಕ್ಟಾಗಿ ಅಲ್ಲಿಂದ ಊಟ ಮಾಡ್ಕೊಂಡು ಮತ್ತೆ ನಾವು ಇವನನ್ನು ಬಿಡಬೇಕಾಗಿತ್ತು. ಹಾಗಾಗಿ ಅವನಿಗೆ ಯೂನಿಫಾರ್ಮ್ ಹಾಕೊಂಡು ಕರ್ಕೊಂಬಂದ್ವಿ. ನೋಡಿರಿ, ಅವ್ನು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಕರ್ಕೊಂಡ್ಬಂದ್ವಿ. ಅದಾದಮೇಲೆ ಇವನ್ನ ಕರ್ಕೊಂಡೋಗಿ ಅವ್ರ ಮ್ಯಾಮ್ ಹತ್ರ ಬಿಡಬೇಕಾಗಿತ್ತು. ಅದನ್ನೆಲ್ಲ ಹುಡುಕಿ ಇಲ್ಲಿಗೆ ಬಂದ್ವಿ. ಇಲ್ಲಿ ಊಟದ ಅರೇಂಜ್ಮೆಂಟ್ಸ್ ಎಲ್ಲ ನಡೀತಾ ಇದ್ದವು. ಅವೆಲ್ಲ ಫುಡ್ಡೆಲ್ಲ ಕ್ಯಾಶ್ ಕೊಟ್ಟು ತೊಗೋಬೇಕಾಗಿತ್ತು. ಹಾಗಾಗಿ ನಾವೇನು ತೊಗೊಂಡಿರಲಿಲ್ಲ. ನಾವೇ ಆಲ್ರೆಡಿ ಮನೇಲಿ ಪಾಪ್ಕಾರ್ನ್ ಮಾಡ್ಕೊಂಡು ಬಂದಿದ್ವಿ. ಮತ್ತು ಸ್ನ್ಯಾಕ್ಸ್ ಅಂತ ಮಕ್ಳಿಗೆ ಬಿಸ್ಕೆಟ್ಸು ಅದು ಇದು ಎಲ್ಲ ತಂದಿದ್ವಿ. ಸೊ ಹಾಗಾಗಿ ಏನೂ ನಾವು ತೊಗೊಂಡಿಲ್ಲ. ಹಾಗೆ ಸುಮ್ಮನೆ ನೋಡೋಣ ಅಂತ ಹೋದ್ವಿ. ಹಂಗೂ ಟೀಚರ್ಸ್ಗಳಿಗೆ ಊಟಗಳೆಲ್ಲ ಪ್ರಿಪೇರ್ ಮಾಡಿದ್ರು. ಟೀಚರ್ಸ್ ಮಾತ್ರನೇ ಅದು ತಿನ್ನಬೇಕಾಗಿತ್ತು. ಸೊ ಹಾಗಾಗಿ ಅದೆಲ್ಲ ಹಾಗೆ ಸುಮ್ಮನೆ ಈಗ ಸೀಟ್ ತುಂಬ ಫಿಲ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹೋದ್ವಿ. ಯಾಕಂದರೆ ಇದು ಥರ್ಡ್ ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ವರೆಗೂ ಇರುತ್ತೆ. ಸೊ ಹಾಗಾಗಿ ಹೋಗಿ ಸೀಟ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ವಿ.
कुछ पाने की हो आस पास, कोई अरमां हो जो खास खास आशाएं। हर कोशिश में हो बार बार, कर दरियाओं को आर पार आशाएं। तूफानों को चीर के, मंजिलों को छीन ले, आशाएं खिले दिल की, उम्मीदें हंसे दिल की। अब मुश्किल नहीं कुछ भी, नहीं कुछ भी। आशा।
ಮೋಯಿ.
कहते थे लोग जो
ಮೋಯಿ ನನ್ನದೇ ಮೋಯಿ ಅಲ್ಲಡೆ ಫೋಟೋದಲ್ಲಿ.
ಪರ್ಫಾರ್ಮ್ ಎಲ್ಲ ಮುಗಿಸ್ಕೊಂಡು 6 ಓ ಕ್ಲಾಕಿಗೆಲ್ಲ ಮನೆಗೆ ಬಂದುಬಿಟ್ವಿ. Thanks for watching.